ಮಕ್ಕಳಿಗೆ ಅಪ್ಪ ಅಮ್ಮನ ಈ ಅಭ್ಯಾಸ ಇಷ್ಟ ಆಗಲ್ಲ. ಇದು ಗೊತ್ತಿದ್ರೂ ಕೂಡ ಅವರು ಸೈಲೆಂಟ್ ಆಗಿರ್ತಾರೆ. ಮಕ್ಕಳಿಗೆ ತಮ್ಮ ತಂದೆ ತಾಯಿಗಿಂತ ಉತ್ತಮರು ಯಾರೂ ಇಲ್ಲ. ಅವರು ತಮ್ಮ ಹೆತ್ತವರನ್ನ ಹೃದಯಪೂರ್ವಕವಾಗಿ ಪ್ರೀತಿಸ್ತಾರೆ. ಆದರೆ ತಂದೆ ತಾಯಿಯ ಕೆಲವು ಅಭ್ಯಾಸಗಳು ಅವರಿಗೆ ತುಂಬಾ ಕೆಟ್ಟದಾಗಿ ಕಾಣುತ್ತೆ ಅಥವಾ ಒಳಗಿನಿಂದ ನೋಯಿಸುತ್ತೆ. ಹೀಗಾಗಿ ಮಕ್ಕಳು ಮೌನವಾಗಿ ಬಳಲಲು ಪ್ರಾರಂಭಿಸ್ತಾರೆ. ಬಹುಶಃ ಮಕ್ಕಳು ತಮ್ಮ ಪೋಷಕರನ್ನ ಅಪಾರವಾಗಿ ಪ್ರೀತಿಸೋದ್ರಿಂದ ಹಾಗೆ ಸುಮ್ಮನಿರಬಹುದು. ಇಂತಹ ಸಮಯದಲ್ಲಿ ತಮ್ಮ ಅಭ್ಯಾಸಗಳಿಂದ ಮಕ್ಕಳು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ ಅಂತ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದು ಪೋಷಕರ ಜವಾಬ್ದಾರಿಯಾಗಿದೆ. ಹಾಗಾದ್ರೆ ಯಾವ ಐದು ಅಂಶಗಳಿಂದ ಮಕ್ಕಳಿಗೆ ತೊಂದರೆ ಆಗಬಹುದು ಅಂತ ನೋಡೋಣ ಬನ್ನಿ. ಬಲವಂತದ ಪ್ರದರ್ಶನ. ಕೆಲವು ಪೋಷಕರು ತಮ್ಮ ಮಕ್ಕಳನ್ನ ಸಂಬಂಧಿಕರು, ಸ್ನೇಹಿತರು ಅಥವಾ ಅತಿಥಿಗಳ ಮುಂದೆ ಹಾಗೆ ಮಾಡು, ಹೀಗೆ ಮಾಡು ಅಂತ ಕೇಳುವ ಅಭ್ಯಾಸವನ್ನ ಹೊಂದಿರ್ತಾರೆ. ಹೀಗೆಲ್ಲ ಬಲವಂತ ಮಾಡುವಂಥದ್ದು ಕೂಡ ಮಕ್ಕಳಿಗೆ ಇಷ್ಟವಾಗುವುದಿಲ್ಲ. ಕೆಲವೊಮ್ಮೆ ಇದು ಮಕ್ಕಳನ್ನ ತುಂಬಾ ಕೆರಳಿಸುತ್ತೆ. ಮಕ್ಕಳು ಎಲ್ಲರ ಮುಂದೆ ತಮ್ಮ ಕಲೆಯನ್ನ ಬಲವಂತವಾಗಿ ಪ್ರದರ್ಶಿಸಲು ಇಷ್ಟಪಡುವುದಿಲ್ಲ. ವಿಶೇಷವಾಗಿ ಅವರು ಅದಕ್ಕೆ ಸಿದ್ಧರಾಗಿದ್ದಾಗ ಮಾತ್ರ ಹೇಳಬೇಕು. ಪೋಷಕರ ಈ ರೀತಿಯ ಅಭ್ಯಾಸ ಮಕ್ಕಳಿಗೆ ತಮ್ಮ ಪ್ರತಿಭೆಯನ್ನ ಪ್ರಶಂಸಿಸ್ತಾ ಇಲ್ಲ, ಬದಲಿಗೆ ಅದನ್ನ ಪ್ರದರ್ಶನ ಅಂತ ಪರಿಗಣಿಸಲಾಗತ್ತೆ ಅಂತ ಅವರು ಭಾವಿಸ್ತಾರೆ. ಇನ್ನು ಇತರ ಮಕ್ಕಳೊಂದಿಗೆ ಹೋಲಿಕೆ ಮಾಡುವಂಥದ್ದು. ಬಹಳಷ್ಟು ವರ್ಷಗಳಿಂದ ಈ ವಿಷಯದ ಬಗ್ಗೆ ಪೋಷಕರಿಗೆ ತಜ್ಞರು ವಿವರಿಸ್ತಾನೆ ಇರ್ತಾರೆ. ಹೀಗಾಗಿ ನಂತರ ತಿಳಿದೋ ತಿಳಿಯದೆಯೋ ಪೋಷಕರು ಇದನ್ನ ಮಾಡ್ತಾರೆ. ನಂತರ ಈ ವಿಷಯವು ಅವರ ಹೃದಯ ಮತ್ತು ಮನಸ್ಸಿನ ಮೇಲೆ ಆಳವಾದ ಪರಿಣಾಮ ಬೀರುತ್ತೆ. ಅನೇಕ ಬಾರಿ ತನ್ನ ಪೋಷಕರು ಇತರ ಮಕ್ಕಳನ್ನ ಮಾತ್ರ ಇಷ್ಟಪಡ್ತಾರೆ ಅಂತ ಆ ಮಕ್ಕಳು ಭಾವಿಸ್ತಾರೆ. ಹೀಗಾಗಿ ಪೋಷಕರು ಇಂತಹ ವಿಷಯಗಳನ್ನ ಮಾತನಾಡುವುದನ್ನ ತಪ್ಪಿಸಬೇಕು. ಇನ್ನು ಎಲ್ಲರ ಮುಂದೆ ಮಕ್ಕಳಿಗೆ ಬೈಬಾರ್ದು. ಮಕ್ಕಳು ಮಾತ್ರ ಅಲ್ಲ, ವಯಸ್ಕರು ಕೂಡ ತಾವು ತಪ್ಪು ಮಾಡಿದ್ರೆ ಅದನ್ನ ಶಾಂತಿಯುತವಾಗಿ ಖಾಸಗಿಯಾಗಿ ಹೇಳಬೇಕು ಅಂತ ಬಯಸ್ತಾರೆ. ತಮ್ಮ ತಪ್ಪನ್ನ ಇತರರ ಮುಂದೆ ಹೇಳಿ ಮುಜುಗರ ಪಡಿಸಬಾರ್ದು. ಇಂತಹ ಪರಿಸ್ಥಿತಿ ಎದುರಾದಾಗ ಪೋಷಕರು ತಮ್ಮ ಮಕ್ಕಳನ್ನ ಗದರಿಸಿದ್ರೆ ಅಥವಾ ಹೊಡೆದ್ರೆ ಅಥವಾ ಎಲ್ಲರ ಮುಂದೆ ಅವರ ಮೇಲೆ ಕೂಗಿದ್ರೆ ಅದು ಮಕ್ಕಳ ಮೇಲೆ ನಕಾರಾತ್ಮಕವಾದ ಪರಿಣಾಮ ಬೀರುತ್ತೆ. ಇನ್ನು ಎಲ್ಲರೂ ಇಷ್ಟಪಡುವುದು ಹೊಗಳಿಕೆಯನ್ನೇ. ಎಲ್ಲರಿಗೂ ಕೂಡ ಹೊಗಳಿಕೆ ಇಷ್ಟ. ಆದರೆ ಮಕ್ಕಳ ವಿಷಯದಲ್ಲಿ ಅದು ಹೆಚ್ಚು ಅಗತ್ಯವಾಗಿರುತ್ತೆ. ಯಾಕಂದ್ರೆ ಅದು ಸಾಮಾನ್ಯವಾಗಿ ಮಕ್ಕಳನ್ನ ಹೆಚ್ಚು ಪ್ರೇರೇಪಿಸುತ್ತೆ. ಆದರೆ ಹಲವು ಬಾರಿ ಪೋಷಕರು ಮಕ್ಕಳ ತಪ್ಪುಗಳನ್ನ ಮಾತ್ರ ಎತ್ತಿ ತೋರಿಸ್ತಾರೆ, ಅವರನ್ನ ಹೊಗಳುವುದಿಲ್ಲ. ಇದು ಮಕ್ಕಳನ್ನ ಕೆರಳಿಸುತ್ತೆ, ಹಾಗೆ ತಮ್ಮ ಪೋಷಕರಿಂದ ದೂರ ಮಾಡುತ್ತೆ. ಇನ್ನು ಸೋಷಿಯಲ್ ಮೀಡಿಯಾ ಮೇಲೆ ನಿಗಾ ವಹಿಸುವಂಥದ್ದು. ಇನ್ನು ಕೊನೆಯದಾಗಿ ಪೋಷಕರು ತಮ್ಮ ಸ್ವಂತ ಒಳಿತಿಗಾಗಿ ಮಕ್ಕಳನ್ನ ನಿರ್ಬಂಧಿಸ್ತಾರೆ. ಅವರು ಮಕ್ಕಳಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ವಿವರಿಸಲು ಪ್ರಯತ್ನಿಸ್ತಾರೆ. ಆದರೆ ಇದೇ ವಿಷಯಕ್ಕೆ ಮಕ್ಕಳು ಹೆತ್ತವರ ಮೇಲೆ ಕೋಪಗೊಳ್ತಾರೆ. ಇದರಿಂದ ಪೋಷಕರು ಇಂತಹ ತಪ್ಪುಗಳನ್ನ ಮಾಡದಂತೆ ಸಲಹೆಯನ್ನ ನೀಡ್ತಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.